ಮೋಸದ ಅರಿವಾದಾಗ ಮೂರ್ಖನಾದೆ ಅಂತ ಬೇಜಾರಾಗಬೇಡಿ, ಸತ್ಯದ ಅರಿವಾಯಿತು ಎಂದು ಖುಷಿ ಪಡಿ. ಜೀವನದಲ್ಲಿ ಕೆಲವೊಮ್ಮೆ ನೀವು ಮೋಸಕ್ಕೆ ಒಳಗಾಗ್ತೀರಿ. ಆತ್ಮೀಯರೆಂದು ಭಾವಿಸಿದವರೇ ವಂಚಿಸ್ತಾರೆ. ಆ ಕ್ಷಣದಲ್ಲಿ ನಿಮ್ಮೊಳಗೆ ನೋವು ಹುಟ್ಟುತ್ತೆ, ನಾನೆಷ್ಟು ಮೂರ್ಖ ಅನ್ನೋ ಬೇಜಾರು ಮೂಡುತ್ತೆ. ಆದ್ರೆ ಆ ನೋವಿನ ಹಿಂದೆ ಒಂದು ದೊಡ್ಡ ಪಾಠ ಅಡಗಿರುತ್ತೆ. ಮೋಸ ಅಂದ್ರೆ ಹಿನ್ನಡೆಯಲ್ಲ, ಅದು ಸತ್ಯವನ್ನ ಕಾಣುವ ದಾರಿ. ಯಾರು ಪ್ರಾಮಾಣಿಕರಾಗಿದ್ದಾರೆ, ಯಾರು ಕೇವಲ ನಟಿಸ್ತಿದ್ದಾರೆ ಎಂಬುದನ್ನ ಮೋಸವೇ ನಿಮಗೆ ತಿಳಿಸ್ಕೊಡುತ್ತೆ. ನೀವು ಮೂರ್ಖರಾಗಿಲ್ಲ, ಬದಲಾಗಿ ನೀವು ನಿಷ್ಕಪಟರಾಗಿದ್ರಿ. ನಿಮ್ಮ ಹೃದಯ ಶುದ್ಧವಾಗಿತ್ತು. ಇದನ್ನ ಅರಿಯದೆ ಕೆಲವರು ನಿಮಗ್ ಮೋಸ ಮಾಡಿದ್ದಾರೆ ಅಂದ್ಕೊಳ್ಳಿ. ಆದ್ದರಿಂದ ಮೋಸ ಹೋಗಿದ್ದೀರಿ ಅಂತ ಅರಿವಾದಾಗ ಮುಜುಗರಕ್ಕೊಳಗಾಗ್ಬೇಡಿ, ಏಕೆಂದರೆ ನಿಜವಾದ ಬೆಳವಣಿಗೆ ಅಲ್ಲಿಂದಲೇ ಪ್ರಾರಂಭವಾಗುತ್ತೆ. ಮೋಸದ ನಂತರ ನೀವು ಬಲಿಷ್ಠರಾಗ್ತೀರಿ, ಎಚ್ಚರಿಕೆಯಿಂದಿರ್ತೀರಿ. ಬದುಕಿನಲ್ಲಿ ಯಾರನ್ನ ನಂಬಬೇಕು ಮತ್ತು ಯಾರಿಂದ ದೂರ ಉಳಿಬೇಕು ಎಂಬುದನ್ನ ಕಲಿತೀರಿ. ಜೀವನದಲ್ಲಿ ಒಮ್ಮೆ ಸುಳ್ಳಿನ ಮುಖವಾಡ ಕಳಚಿ ಬಿದ್ದಾಗ ಸಾವಿರ ಸತ್ಯಗಳು ನಿಮ್ಮ ಮುಂದಿನ ಹಾದಿಯನ್ನ ಸುಗಮಗೊಳಿಸ್ತವೆ. ಮೋಸದ ಕತ್ತಲೆಯ ನಂತರ ಸತ್ಯದ ಬೆಳಕು ಕಾಣಿಸುತ್ತೆ. ಆದ್ದರಿಂದ ಮೋಸ ಹೋದ ಕಾರಣಕ್ಕೆ ನೋವು ಪಡೋದಕ್ಕಿಂತ ಸತ್ಯವನ್ನ ಅರಿತಿದ್ದಕ್ಕೆ ಸಂತೋಷ ಪಡಿ. ಹೀಗಾಗಿ ನೆನಪಿರ್ಲಿ, ಮೋಸದ ಅರಿವು ಅಂತ್ಯವಲ್ಲ, ಅದು ಹೊಸ ಆರಂಭ. ಅದು ನಿಮ್ಮನ್ನ ಜಾಣ್ಮೆಯ ವ್ಯಕ್ತಿಯನ್ನಾಗಿ ಮಾಡುತ್ತೆ ಮತ್ತು ಬಲಿಷ್ಠರನ್ನಾಗಿ ಮಾಡುತ್ತೆ. ಮೋಸದ ಮುಖವಾಡ ಕಳಚಿ ಬಿದ್ದಾಗ ನೀವು ಮೂರ್ಖರಂತೆ ಅಲ್ಲ, ಬದಲಾಗಿ ಜ್ಞಾನಿಯಂತೆ ಕಾಣಿಸ್ತೀರಿ. ಗೆಲುವು ಅಂದ್ರೆ ಇತರರನ್ನ ಸೋಲ್ಸೋದಲ್ಲ, ನಿನ್ನೆಗಿಂತ ಇಂದು ಉತ್ತಮವಾಗೋದು ಎಂದರ್ಥ. ಇದೇ ಬದುಕಿನ ನಿಜವಾದ ಪಾಠ. ತಮ್ಮನ್ನು ತಾವೇ ಮೀರಿಸುವ ಶಕ್ತಿ ಎಲ್ಲರೊಳಗೂ ಇರುತ್ತೆ. ಇತರರ ಜೊತೆ ಹೋಲಿಕೆ ಮಾಡಿಕೊಂಡ್ರೆ ಕ್ಷಣಿಕ ಸಂತೋಷ ಸಿಗಬಹುದು. ಆದ್ರೆ ನೀವು ನಿನ್ನೆ ಮಾಡಿದ ತಪ್ಪನ್ನ ಇಂದು ಸರಿಪಡಿಸ್ಕೊಂಡ್ರೆ ನಿಜವಾದ ಬೆಳವಣಿಗೆ ಆಗುತ್ತೆ. ಪ್ರತಿದಿನ ಸ್ವಲ್ಪವಾದರೂ ಉತ್ತಮವಾಗಲು ಪ್ರಯತ್ನ ಮಾಡಿದ್ರೆ ಹಳೆಯ ಭಯ, ಹಳೆಯ ಸೋಲು ಮತ್ತು ದುರ್ಬಲತೆಯನ್ನ ಮೀರಿ ಹೊಸ ಶಕ್ತಿ ಪಡಿಬಹುದು. ಬೇರೆಯವರನ್ನ ಮೀರಿಸಿದ್ರೆ ಕೇವಲ ಹೆಸರು ಸಿಗುತ್ತೆ. ಆದ್ರೆ ನಿಮ್ಮನ್ನ ನೀವೇ ಮೀರಿಸಿ ಮುಂದೆ ನಡೆದ್ರೆ ಆತ್ಮವಿಶ್ವಾಸ, ಶಾಂತಿ ಮತ್ತು ನಿಜವಾದ ಯಶಸ್ಸು ಸಿಗುತ್ತೆ. ಪ್ರಯತ್ನವಿಲ್ಲದೆ ಸಾಧನೆ ಸಾಧ್ಯವಿಲ್ಲ. ಕನಸು ಕಾಣೋದ್ರಿಂದ ಮಾತ್ರ ಜೀವನ ಬದಲಾಗೋದಿಲ್ಲ, ಅದಕ್ಕಾಗಿ ಶ್ರಮ ಕೂಡ ಬೇಕು. ಯಶಸ್ಸು ಯಾರಿಗೂ ಸುಲಭವಾಗಿ ಸಿಗೋದಿಲ್ಲ. ಪ್ರತಿಯೊಂದು ಸಾಧನೆಯ ಹಿಂದೆ ಶ್ರಮ, ಸಹನೆ ಮತ್ತು ನಿರಂತರ ಪ್ರಯತ್ನವಿರುತ್ತೆ. ಯಶಸ್ಸಿನ ಹಾದಿ ಕಷ್ಟವಾದಾಗ, ಕುಸಿದು ಬಿದ್ದಾಗ ಮತ್ತೆ ಅವಡುಗಚ್ಚಿ ಎದ್ದು ಮುಂದೆ ಸಾಗ್ಬೇಕು. ಆಗ ಮಾತ್ರ ಗೆಲುವು ಸಿಗುತ್ತೆ. ಪ್ರಯತ್ನವಿಲ್ಲದೆ ಫಲ ನಿರೀಕ್ಷೆ ಮಾಡೋದು ಬೀಜ ಬಿತ್ತದೆ ಬೆಳೆಯನ್ನ ಬೆಳೆದಂತೆ. ಪ್ರಯತ್ನವೇ ನಿಮಗೆ ಅನುಭವದ ಪಾಠ ಹೇಳ್ಕೊಡುತ್ತೆ, ಧೈರ್ಯ ಕಲಿಸುತ್ತೆ ಮತ್ತು ಸೋಲಿನಿಂದ ಗೆಲುವಿನತ್ತ ಕರೆದೊಯ್ಯುತ್ತೆ. ಪ್ರತಿದಿನದ ಚಿಕ್ಕ ಹೆಜ್ಜೆಯೇ ದೊಡ್ಡ ಸಾಧನೆಗೆ ದಾರಿ ತೋರುತ್ತೆ. ಆದ್ದರಿಂದ ನಿರಂತರ ಪ್ರಯತ್ನ ಮಾಡಿ, ಅದು ನಿಮ್ಮ ಕನಸನ್ನ ನಿಜವಾಗಿಸುತ್ತೆ. ಸ್ನೇಹ ಅಂದ್ರೆ ಫೋಟೋ ಕ್ಲಿಕ್ ಮಾಡಿ ಸ್ಟೇಟಸ್ ಹಾಕೋದಲ್ಲ, ಬದಲಾಗಿ ಮನಸ್ಸು ನೋವಾದಾಗ ಕಣ್ಣೀರು ಒರೆಸೋ ಕೈ ನಿಜವಾದ ಸ್ನೇಹ. ಸ್ನೇಹದ ನಿಜವಾದ ಅರ್ಥ ಅಂದ್ರೆ ಕೇವಲ ನಗುವಿನ ಹಂಚಿಕೆ ಅಲ್ಲ, ಅದು ದುಃಖವನ್ನು ಹಂಚಿಕೊಳ್ಳುವ ಶಕ್ತಿ. ನಿಜವಾದ ಸ್ನೇಹಿತನು ನಿಮ್ಮ ತಪ್ಪನ್ನ ತಿದ್ದುತ್ತಾನೆ, ಆದ್ರೆ ನಿಮ್ಮನ್ನ ನಡುದಾರಿಯಲ್ಲಿ ಬಿಟ್ಟು ಹೋಗೋದಿಲ್ಲ. ಜನರ ಮುಂದೆ ಹೊಗಳುವ ಬದಲು ನಿಮ್ಮ ಹಿಂದೆ ನಿಮ್ಮ ಗೌರವ ಕಾಯ್ತಾನೆ. ಒಟ್ಟಿಗೆ ಹುಟ್ಟುಹಬ್ಬ ಆಚರಿಸೋದು ಸ್ನೇಹವಲ್ಲ, ಕಷ್ಟ ಬಂದಾಗ ಕೈ ಹಿಡಿಯೋದೇ ನಿಜವಾದ ಸ್ನೇಹ. ಸ್ನೇಹ ಅಂದ್ರೆ ಸಂತೋಷದ ದಿನಗಳಲ್ಲಿ ಮಾತ್ರ ಜೊತೆಯಾಗೋದಲ್ಲ, ದುಃಖದ ದಿನಗಳಲ್ಲೂ ಬೆಂಬಲಕ್ಕೆ ನಿಲ್ಲೋದು. ಈ ಜೀವನದಲ್ಲಿ ನಿಜವಾದ ಸ್ನೇಹ ಸಿಗೋದು ತುಂಬಾ ಅಪರೂಪ. ಅದು ಹಣದಿಂದ ಸಿಗೋದಿಲ್ಲ, ಅದು ನಿಮ್ಮೊಳಗಿನ ಗುಣದಿಂದ ಸಿಗುತ್ತೆ. ಸ್ನೇಹ ಎಷ್ಟು ಹಳೆಯದಾಗುತ್ತೋ ಅಷ್ಟು ಗಟ್ಟಿ ಆಗುತ್ತೆ. ಸ್ನೇಹ ಅಂದ್ರೆ ಹಗಲು ಇರುಳಿನ ಮಧ್ಯೆ ಇರುವ ಬೆಳಕಿನಂತೆ, ಯಾವ ಪರಿಸ್ಥಿತಿಯಲ್ಲಿ ಬೇಕಾದ್ರೂ ಜೊತೆಗಿರುತ್ತೆ. ನಿಜವಾದ ಸ್ನೇಹ ಬದುಕಿಗೆ ಅರ್ಥ ಕೊಡುತ್ತೆ, ಕನಸುಗಳಿಗೆ ಬಲ ನೀಡುತ್ತೆ. ತಾಯಿಯ ಪ್ರೀತಿ ಅಂದ್ರೆ ಅಸೀಮ ಶಕ್ತಿ. ಬದುಕಿನಲ್ಲಿ ಎಂತಹದ್ದೇ ಬಿರುಗಾಳಿ ಬಂದ್ರೂ ಆ ಶಕ್ತಿ ಮಕ್ಕಳನ್ನ ಕಾಪಾಡುತ್ತೆ. ತಾಯಿಯ ಪ್ರೀತಿ ಜೀವನದಲ್ಲಿ ದೊಡ್ಡ ಶಕ್ತಿ. ಆಕೆಯ ಕಣ್ಣುಗಳಲ್ಲಿ ಕರುಣೆ, ಮಾತಿನಲ್ಲಿ ಮಮತೆ, ಹೃದಯದಲ್ಲಿ ಧೈರ್ಯ ತುಂಬಿರುತ್ತೆ. ತಾಯಿ ತನ್ನ ಮಕ್ಕಳ ಕನಸುಗಳಿಗೆ ಬದುಕು ಕಟ್ಟಿಕೊಡೋಳು. ಕಷ್ಟ ಬಂದಾಗ ದಾರಿ ತೋರಿಸುವ ದೀಪ, ಎಡವು ಬಿದ್ದಾಗ ಕೈ ಹಿಡಿದು ಎಬ್ಬಿಸ್ತಾಳೆ, ದುಃಖದಲ್ಲಿ ಧೈರ್ಯ ತುಂಬ್ತಾಳೆ. ಇವೆಲ್ಲ ತಾಯಿಯ ಪ್ರೀತಿಯ ಶಕ್ತಿ. ಆ ಪ್ರೀತಿ ಬಂಡೆಯಂತೆ ಗಟ್ಟಿಯಾದರೂ ಹೂವಿನಂತೆ ಮೃದುವಾಗಿರುತ್ತೆ. ತಾಯಿಯ ಹೃದಯವೇ ಮಕ್ಕಳಿಗೆ ಮೊದಲ ದೇವಾಲಯ. ಆಕೆಯ ಪ್ರೀತಿಯೇ ಬದುಕಿನ ನಿಜವಾದ ಭದ್ರತೆ. ತಂದೆ ಅಂದ್ರೆ ಕೈ ಹಿಡಿದು ನಡೆಸೋದು ಮಾತ್ರವಲ್ಲ, ಮೌನವಾಗಿ ಬೆನ್ನ ಹಿಂದೆ ನಿಂತು ಜೀವನದಲ್ಲಿ ಎದುರಾಗುವ ಬಿರುಗಾಳಿಯಿಂದ ಕಾಪಾಡುವ ಅದೃಶ್ಯ ಶಕ್ತಿ ಮತ್ತು ಬಲವಾದ ನೆರಳು. ತಂದೆಯ ನೆರಳು ನಮ್ಮ ಬದುಕಿಗೆ ದೊಡ್ಡ ಬೆಂಬಲ. ಅವರು ಹೆಚ್ಚು ಮಾತಾಡೋದಿಲ್ಲ, ಆದ್ರೆ ಯಾವಾಗಲೂ ನಮ್ಮ ಸುರಕ್ಷತೆಗಾಗಿ ನಿಂತಿರ್ತಾರೆ. ಬಿಸಿಲು, ಮಳೆ, ಬಿರುಗಾಳಿ ಬಂದ್ರು ತಂದೆಯ ನೆರಳು ನಮ್ಮನ್ನ ಕಾಪಾಡ್ತಲೇ ಇರುತ್ತೆ. ಅವರ ದುಡಿಮೆ, ತಾಳ್ಮೆ, ತ್ಯಾಗ ಇವೆಲ್ಲವೂ ನಮ್ಮ ಕನಸುಗಳನ್ನ ನಿಜವಾಗಿಸುತ್ತೆ. ತಂದೆಯ ನೆರಳು ಅಂದ್ರೆ ಕೇವಲ ರಕ್ಷಣೆಯಲ್ಲ, ಅದು ನಂಬಿಕೆ ಮತ್ತು ಧೈರ್ಯದ ಆವರಣ. ಜೀವನ ಕಷ್ಟವಾದಾಗ ದಾರಿಯನ್ನ ತೋರಿಸುವ ಬೆಳಕೆಂದರೆ ಅದು ಕೇವಲ ತಂದೆಯ ನೆರಳು. ಅಣ್ಣ ತಂಗಿಯ ಬಾಂಧವ್ಯ ಅಂದ್ರೆ ಜಗಳವಾಡಿದ್ರು ಪ್ರೀತಿ ಕಡಿಮೆ ಆಗೋದಿಲ್ಲ. ದೂರದಲ್ಲಿದ್ರು ಹೃದಯ ಹತ್ತಿರವಾಗಿರುತ್ತೆ ಮತ್ತು ಈ ಸಂಬಂಧ ಕೊನೆಯವರೆಗೂ ಜೊತೆಗಿರುತ್ತೆ. ಅಣ್ಣ ತಂಗಿಯ ನಡುವಿನ ಬಾಂಧವ್ಯ ಜೀವನದ ಅತ್ಯಂತ ಶಕ್ತಿಯುತ ಮತ್ತು ಅಳಿಯದ ಬಂಧ. ಬಾಲ್ಯದ ಆಟ, ಸಂತೋಷ, ದುಃಖ, ಹಂಚಿಕೊಂಡ ಕನಸುಗಳು ಇವೆಲ್ಲವೂ ಹೃದಯದಲ್ಲಿ ಶಾಶ್ವತ ನೆನಪಾಗಿ ಉಳಿದು ಬಿಡ್ತವೆ. ಅವರು ನಮ್ಮ ಮೊದಲ ಸ್ನೇಹಿತರು, ಕೆಲವೊಮ್ಮೆ ಶಿಕ್ಷಕರು, ಕೆಲವೊಮ್ಮೆ ಬೆಂಬಲಿಗರು. ಜಗಳವಾದರೂ ಮತ್ತೆ ಒಂದಾಗುವ ಶಕ್ತಿ ಈ ಬಾಂಧವ್ಯದಲ್ಲಿದೆ. ಕಷ್ಟ ಬಂದಾಗ ಹಂಚಿಕೊಂಡು ಹಗುರವಾಗಿಸುವ ಶಕ್ತಿ ಇದರಲ್ಲಿ ಅಡಗಿದೆ. ಸಮಯ ಬದಲಾಗಬಹುದು, ಹೊಣೆಗಾರಿಕೆಗಳು ಹೆಚ್ಚಬಹುದು, ಆದ್ರೆ ಅಣ್ಣ ತಂಗಿಯ ಬಾಂಧವ್ಯ ಎಂದಿಗೂ ಬದಲಾಗೋದಿಲ್ಲ. ಈ ಬಂಧ ಅಂದ್ರೆ ಕೇವಲ ರಕ್ತ ಸಂಬಂಧವಲ್ಲ, ಅದು ಪ್ರೀತಿ, ಕಾಳಜಿ ಮತ್ತು ಬದುಕಿನ ಶಕ್ತಿ.